ಉನ್ನತ ಶಿಕ್ಷಣವನ್ನು ಕನಸಿನಲ್ಲಿಯೂ ಊಹಿಸಲಾಗದ ಹಿನ್ನೆಲೆಯಿಂದ ಬಂದ ಅದೆಷ್ಟೋ ವಿದ್ಯಾರ್ಥಿಗಳು ತಪಸ್ ಸಾಧನಾ ಸಹಾಯದಿಂದ ಶೈಕ್ಷಣಿಕವಾಗಿ ಮುನ್ನಡೆ ಸಾಧಿಸಿದ್ದಾರೆ. ಅಂತಹ ವಿದ್ಯಾರ್ಥಿಗಳು ಮಾತ್ರವಲ್ಲ, ಅವರ ಕುಟುಂಬದವರೂ ಸಹ ಯೋಜನೆಯ ಬಗೆಗೆ ತೋರುವ ಕೃತಜ್ಞತಾ ಭಾವವನ್ನು ನೋಡಿದರೆ ಈ ಯೋಜನೆಯ ಅಗತ್ಯತೆ ಮತ್ತು ಅದು ಉಂಟು ಮಾಡಿರುವ ಪ್ರಭಾವದ ಅರಿವಾಗುತ್ತದೆ.
ಆಂಜನಪ್ಪ ಅಂತೇಳಿ ಅವರು ಆನೇಕಲ್ ಹತ್ರ ಒಂದು ಚಿಕ್ಕದು ತಟ್ನಳ್ಳಿ ಅಂತ ಒಂದು ಚಿಕ್ಕ ಹಳ್ಳಿಲಿ ಆ ತಾಯಿ ಹೌಸ್ ಕೀಪಿಂಗ್ ಕೆಲಸ. ನಾನು ಮನೆ ಭೇಟಿಗೆ ಹೋಗಿದ್ದೆ, ಅಚ್ಚ ಗುಡಿಸ್ಲು ಅದು ಹೋಗಿದ್ದಾಗ 2014ನೇ ಇಸ್ವಿ ಅವನು ಆ ತಂಡದಲ್ಲಿ ಅವನು ಬಂದಿದ್ದೆ. 2014ನೇ ಇಸ್ವಿನಲ್ಲಿ ನಾವು ಅವ್ರ ಮನೆಗೆ ಭೇಟಿಗೆ ಹೋಗಿದ್ವಿ. ಆಕೆಗೆ ಅಕ್ಷರ ಸಹ ತಪಸ್ ಅಂದ್ರೇನು, Rashtrotthana ಅಂದ್ರೇನು, IIT ಅಂದ್ರೇನು ಏನೂ ಗೊತ್ತಿಲ್ಲ. ಆಕೆ ಯಜಮಾನ್ರು ಇರಲಿಲ್ಲ, ಕೂಲಿ ಮಾಡಿ ಮಕ್ಕಳನ್ನ ಓದಿಸ್ತಾ ಇದ್ಲು. ಅವ್ರ ಪಾಡ್ಗೆ ಅವ್ರು ಓದ್ಕೋತಾ ಇದ್ದಾರೆ 2 ಮಕ್ಕಳು ಅಂತ ಹೇಳಿದ್ರು. 2 ವರ್ಷ ನಾವು ಸೆಲೆಕ್ಟ್ ಮಾಡ್ಕೊಂಬಂದು ಮೊದಲನೇ ವರ್ಷ ಅವನು ಆರ್ಡಿನರಿ ಸ್ಟೂಡೆಂಟ್ ಆಗಿದ್ದ. ಎರಡನೇ ವರ್ಷದಲ್ಲಿ ಅವನು ತುಂಬ ಚೆನ್ನಾಗಿ ಯಾವಾಗ ನಾವು ಮೊದಲನೇ ವರ್ಷ ಹೇಳ್ದಂಥ ವಿಚಾರಗಳನ್ನೆಲ್ಲ ಅವನು ಮನನ ಮಾಡಿಕೊಂಡು, ಹೌದು ನಾನು ಒಂದು ಸಾಧನೆ ಮಾಡಬೇಕು ಅನ್ನೋ ದೃಷ್ಟಿನ ಇಟ್ಕೊಂಡು ಅವನು ಎರಡನೇ ವರ್ಷ ಬಾಂಬೆ IITನಲ್ಲಿ ಸೀಟ್ ತಗೊಂಡ. ಆ ಬಾಂಬೆ ಕರ್ಕೊಂಡು ಹೋಗ್ಲಿಕ್ಕೂ ಆಕೆಗೆ ಬರೋದಿಲ್ಲ, ಗೊತ್ತಿಲ್ಲ ನನಗೆ ಎಲ್ಲೋಗ್ಬೇಕು ಅಂತೇಳಿ. ಅದನ್ನೂ ಸಹ ನಮ್ಮ Rashtrotthana ದ ಕಡೆಯಿಂದನೇ ಅವನನ್ನು ಬಸ್ನಲ್ಲಿ ಕರ್ಕೊಂಡೋಗಿ ಅವನಿಗೆ ಅಡ್ಮಿಷನ್ ಮಾಡ್ಕೊಂಡು ಬಂದ್ವಿ. ಲಾಸ್ಟ್ ಎರಡನೇ ವರ್ಷದಲ್ಲಿ ನಾವು ಒಂದು ಸಂಕಲ್ಪ ಕಾರ್ಯಕ್ರಮ ಮಾಡ್ತೀವಿ, ಮಕ್ಕಳನ್ನ ಬೀಳ್ಕೊಡುಗೆ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು. ಆ ಸಂಕಲ್ಪದಲ್ಲಿ ಯಾರಾದರೂ ಪೋಷಕರು ನಿಮ್ಮ ಅನಿಸಿಕೆಗಳನ್ನ ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ಆಕೆನ ಕರೆದ್ರು. ಕರೆದ್ರು ಅಂದಾಗ ಆಕೆ ಬಂದು ನನ್ಗೆ ಮಾತಾಡ್ಲಿಕ್ಕೆ ಇಷ್ಟ, ಆದರೆ ಏನು ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ ಮಾತಾಜಿ, ಏನು ಹೇಳಲಿ ಅಂತ, ಮನಸ್ಸಲ್ಲೇನಿದೆಯೋ ಬಾಯಲ್ಲಿ ಹೇಳು ಅಂತ ಹೇಳಿದೆ. ಆಕೆ ಬಂದು ಸ್ಟೇಜ್ ಮೇಲೆ ನಿಂತ್ಕೊಂಡ್ಲು. ಅಕ್ಷರ ಸಹ ಅವಳು ಹೆಂಗೆ ಹೇಳಿದ್ಲು ಅಂತ ಹೇಳಿದ್ರೆ, ನನಗೆ 2 ಮಕ್ಕಳು, ಸಮಾಜದಿಂದ ನನ್ನ ಮಗ ಇವತ್ತು ತಪಸ್ ಮತ್ತು Rashtrotthana ದಿಂದ ಏನು ತಗೊಂಡಿದ್ದಾನೋ ಅದನ್ನು ಅವ್ನು ಸಮಾಜಕ್ಕೆ ಕೊಡಬೇಕು. ನನಗಿಬ್ಬರು ಗಂಡು ಮಕ್ಕಳು, ನಾನು ಇನ್ನೊಬ್ಬನ್ನ ಸಮಾಜಕ್ಕೆ ಬಿಟ್ಬಿಡ್ತೀನಿ, ನಾನು ಇನ್ನೊಬ್ಬ ಮಗ ಇದ್ದಾನೆ ಸಾಕು ಅಂದ್ರು. ಎಲ್ಲರೂ ಸಹ ಕಣ್ಣಲ್ಲಿ ನೀರು ತುಂಬ್ಕೊಂಬಿಟ್ರು ಆ ಟೈಮಲ್ಲಿ. ಆಕೆ ಅನಕ್ಷರಸ್ಥೆ, ಆಕೆಗೆ Rashtrotthana ದ ಬಗ್ಗೆ ತಪಸ್ ಬಗ್ಗೆ ಬರುವಂಥ ಈ ಅಭಿಮಾನಕ್ಕೆ ಯಾರು ಹೇಳ್ಕೊಟ್ಟು ಮಾಡಿಸಿದ್ದಲ್ಲ, ಅದು ಒಳಗಡೆಯಿಂದನೇ ಅವಳಿಗೆ ಬಂದಿದ್ದಂಥ ಒಂದು ಫೀಲಿಂಗ್ ಅದು. ಹಾಗೆ ಈಕೆ ಇವತ್ತಿಗೂ ಸಹ ಮಗ ಆಗಲೇ IIT ಬಾಂಬೆಗೆ ಸೇರಿಕೊಂಡು ಡ್ಯುಯಲ್ MTech ಮುಗಿಸಿ ಕೆಲಸ ಮಾಡ್ತಾಯಿದ್ರು ಸಹ ಇವತ್ತಿಗೂ ಆಕೆ ತಪಸ್ಸಿಗೆ ಬರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತಾರೆ. ಆ ಅಭಿಮಾನ ಇವತ್ತಿಗೂ ಇಟ್ಕೊಂಡಿದ್ದಾರೆ.